ಎ ಹುಡುಗಿ ಎಲ್ಲಿ ಸಿಗತ್ತೆ ನಿನ್ನ ಜೋಡಿ ಮಾತಾಡೋದೈತೆ. ಏ ಮಾದೇವನೇನು ಮಾಸತ್ತಾಗಿ ಜಗ ಮಾಡಿದ
ಕಲ್ಯಾಣ. ಶಿವಯೋಗಿ ಸಿದ್ಧ ಬಾರೋ ಸುಲ್ತಾನ, ಹರಿಗಿಳದ ಬಂದನೋ ಭಗವಾನ.
ಏ ಮಾದೇವನೇನು ಮಾಸತ್ತಾಗಿ ಜಗ ಮಾಡಿದ
ಕಲ್ಯಾಣ. ಮಾದೇವನೇನೋ ಮಾಸದಾಗಿ ಜಗ ಮಾಡಿದ ಕಲ್ಯಾಣ.
ಹಡದಂತ ತಾಯಿಯ ಮಹಿಮೆ ಅದು ಎಷ್ಟು ಹೇಳಿದರು ಕಡಿಮೆ. ಹಡದಂತ ತಂದೆಯ ಮಹಿಮೆ ಯಾರೋ? ಸುಲ್ತಾನ ಧರೆ ಗೇಳದು ಬಂದನೋ ಭಗವಾನ. ಮಾದೇವನೇ ನೀನು ಮಾಸದಾಗೆ ಜಗ ಮಾಡಿದು ಕಲ್ಯಾಣ. ಮಾದೇವನೇನು ಮಾಸದಾಗೆ ಜಗ ಮಾಡಿದು ಕಲ್ಯಾಣ. ಶಿವಯೋಗಿ
ಸಿದ್ಧ ಬಾರೋ ಸುಲ್ತಾನ, ಧರಗಿಳದ ಬಂದನೋ ಭಗವಾನ.
ಏ ಮಾದೇವನೇನು ಮಾಸದಾಗೆ ಜಗ
ಮಾಡಿದ ಕಲ್ಯಾಣ. ಮಾಧವನೇನೋ ಮೋಸದಾಗಿ ಜಗ ಮಾಡಿದ ಕಲ್ಯಾಣ.
ಏ ಜಬಗೊಂಡ ಕನ್ನವ ಬುದ್ಧೇಲ ಜಾಣ, ಸಿದ್ದರ ಮ್ಯಾಗ ಇಟ್ಟಾರ ಪ್ರಾಣ. ಬಂಜಿ ಎಂಬುವ ಬಾಧೆ ಹರಿದು ಕೊಟ್ಟ ಪುತ್ರ ಸಂತಾನ.
ಗಾಡಿ ಒಗ್ಗಲಾಯ್ತು, ಗಾಡಿ ಒಗ್ಗಲಾಯ್ತು.
ಹಂಗೇನ್ ಗಾಡಿ ಒಗ್ಗಲ್ಲಾಗಿಲ್ರಿ, ಅವ ನಾನ್ ನೋಡ್ಲಕತ್ರಿ ಹೊಡ್ಲಕ್ ಹೋಗ್ಯಾನ.
ಏ ಜಬ್ಗಂಡ ಕನ್ನವ ಬುದ್ಧೇಲ ಜಾಣ, ಸಿದ್ದರ ಮ್ಯಾಗ ಇಟ್ಟಾರ ಪ್ರಾಣ. ಬಂಜಿ ಎಂಬುವ ಬಾಧೆ ಹರಿದು ಕೊಟ್ಟ ಪುತ್ರ ಸಂತಾನ. ಅಮಸಿದ್ದ ನಿಮಗೆ ವಂದನ, ಅಮಸಿದ್ದ ನಿಮಗೆ ವಂದನ. ಮಾದೇವನೇನೋ ಮಾಸದ್ದಾಗಿ ಜಗ ಮಾಡಿದ ಕಲ್ಯಾಣ. ಮಾದೇವನೇನೋ ಮಾಸದ್ದಾಗಿ ಜಗ ಮಾಡಿದ ಕಲ್ಯಾಣ.
ಶಿವಯೋಗಿ ಸಣ್ಣ ಬಾರೋ ಸ್ವಂತನ ಧರೆಗೆಳಗ ಬಂದನು ಭಗವಾನ. ಹತ್ತೆ ಮಾಧವನೇನೋ ಮಾಸದಾಗೆ ಜಗ ಮಾಡಿದ ಕಲ್ಯಾಣ.
ಮಾಧವನೇನು
ಮಾಸದಾಗೆ ಜಗ ಮಾಡಿದ ಕಲ್ಯಾಣ.
ಏ ಗೊಳಗೆ ಓರ ಗೋವಿಂದ ತಾರ, ಪುಣ್ಯದ ಭೂಮಿ ಒಳ್ಳೆಯ ಜನ. ಕಾಲ ಕಾಲಕ್ಕ ಮಳೆಯಾಗಿ ಬೆಳೆಯ ಬೆಳೆಯತ್ತಿದ್ರು ದುಮುಶಾನ. ಏ ಗೊಳಗೆ ಓರ ಗೋವಿಂದ ತಾನ, ಪುಣ್ಯದ ಭೂಮಿ ಒಳ್ಳೆಯ ಜನ. ಕಾಲ ಕಾಲಕ್ಕ ಮಳೆಯಾಗಿ ಬೆಳೆಯ ಬೆಳೆಯತ್ತಿದ್ರು ಧುಮುಶಾನ. ಹುಟ್ಟಿ ಬಂದನ ಮಗನಿಗೆ ಮಾದಣ್ಣ, ಹುಟ್ಟಿ ಬಂದನ ಮಗನಿಗೆ ಮಾದಣ್ಣ. ಮಾದೇವ ನೀನು ಮಾಸದಾಗಿ ಜಗ ಮಾಡಿದ ಕಲ್ಯಾಣ. ಮಾದೇವ ನೀನು ಮಾಸದಾಗಿ ಜಗ ಮಾಡಿದ ಕಲ್ಯಾಣ. ಶಿವಯೋಗಿ
ಸಾರೋ ಸುಂದರ ಧರೆಗೆಳದು ಬಂದನು ಭಗವಾನ.
ಹೇ ಮಾದೇವ ನೀನು
ಮಾಧವನೇನು ಮಾಸದಾಗಿ ಜಗ ಮಾಡಿದ ಕಲ್ಯಾಣ. ಮಾಧವನೇನು ಮಾಸದಾಗಿ ಜಗ ಮಾಡಿದ ಕಲ್ಯಾಣ.
ಏ ಗೌಡಗ ಕಳ್ಳರು ಹತ್ಯಾರ ಬೆನ್ನ, ದುಡಿಯಲಾರದೆ ತಿನ್ನುವ ಜನ, ಆಸೆ ಹಚ್ಚಿ ಮನೆಗೊಯ್ದು ಗೌಡ ಮಾಡಿ ಬಿಟ್ಟು ಮರ್ತಾನ.
ತಾಗಿಡ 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 ತಾಗಿಡ.
ಏ ಗೌಡಗ ಕಳ್ಳರು ಹತ್ಯಾರ ಬೆನ್ನ, ದುಡಿಯಲಾರದೆ ತಿನ್ನುವ ಜನ, ಆಸೆ ಹಚ್ಚಿ ಮನೆಗೊಯ್ದು ಗೌಡ ಮಾಡಿ ಬಿಟ್ಟು ಮರ್ತಾನ. ಉಳದಪ್ಪ ಕಳ್ಳ ಓಡಾನ, ಉಳದಪ್ಪ ಕಳ್ಳ ಓಡಾನ. ಏ ಮಾದೇವ ನೀನು ಮಾಸದ್ದಾಗಿ ಜಗ ಮಾಡಿದ ಕಲ್ಯಾಣ.
ಸರಿಗಮ ಪದನಿಸ.
ಮಾದೇವ ನೀನು ಮಾಸದ್ದಾಗಿ ಜಗ ಮಾಡಿದ ಕಲ್ಯಾಣ.
ಶಿವಯೋಗಿ ಬಾರೋ ಸುಲ್ತಾನ ಹರಗಿಳದೋ ಬಂದನು ಭಗವಾನ.
ಏ ಮಾದೇವ ನೀನು ಮಾಸದ್ದಾಗಿ ಜಗ ಮಾಡಿದ
ಮಾಧವನೇನು ಮಾಸದಾಗಿ ಜಗ ಮಾಡಿದ ಕಲ್ಯಾಣ. ಮಾಧವನೇನು ಮಾಸದಾಗಿ ಜಗ ಮಾಡಿದ ಕಲ್ಯಾಣ.
ಏ ಮೊದಲ ಮನಸ್ಸ ಇರ್ಬೇಕ್ರಿ ಹಸನ, ತಗದ ಒಗಿರಿ ಕ್ಯಾಟ ವ್ಯಸನ, ಇದ್ದಿದ್ದೊಂದು ಬಿದ್ದ ಮನೆಯಾಗ ಮಾಡಬೇಕ್ರಿ ಜೀವನ. ಯಾಕೆ ಹಿಂಗಲಕತ್ತದ?
ಯಾಕೆ ತಂಗಿ?
ನಮ್ಮ ಹಿಂದ್ ಹಾಡು ಅಣ್ಣ ಇವತ್ತ
ಹಾ ಹಾ.
ಸೂಟಿ ಮಾಡ್ಯಾನ.
ಹೌದ್ ಹೌದು, ಸೂಟಿ ಮಾಡ್ಯಾನ, ಬ್ಯಾಸತ್ತಾನ.
ಹೌದಿಲ್ಲ?
ಹೌದ್ ಹೌದು.
ಅದಕ್ಕ ಹಿಂಗ ಒಂದ್ ಸ್ವಲ್ಪ ಜಗ್ಗ್ಯಾಳ.
ಹಾ. ಹೌದ್ ಹೌದು.
ಮೊದಲ ಮನಸ್ಸ ಇರ್ಬೇಕ್ರಿ ಹಸನ, ತಗದ ಒಗಿರಿ ಕ್ಯಾಟ ವ್ಯಸನ, ಇದ್ದಿದ್ದೊಂದು ಬಿದ್ದ ಮನೆಯಾಗ ಮಾಡಬೇಕ್ರಿ ಜೀವನ. ಹರ ಮುನಿದರ ಗುರು ಕೈತಾನ, ಹರ ಮುನಿದರ ಗುರು ಕೈತಾನ, ಆ, ಆ, ಏ ಮಾದೇವನೇನೋ ಮಾಸತ್ತಾಗೆ ಜಗ ಮಾಡಿದ ಕಲ್ಯಾಣ. ಮಾದೇವನೇನೋ ಮಾಸತ್ತಾಗೆ ಜಗ ಮಾಡಿದ ಕಲ್ಯಾಣ. ಶಿವಯೋಗಿ
ಸಿದ್ಧ ಬಾರ ಸುಂದರ ಧರೆಗೆಳೆದು ಬಂದನು ಭಗವಾನ.
ಏ ಮಾದೇವನೇನೋ ಮಾಸತ್ತಾಗೆ ಜಗ ಮಾಡಿದ ಕಲ್ಯಾಣ.
ಮಾಧವನೇನೋ ಮಾಸದಾಗಿ ಜಗ ಮಾಡಿದ ಕಲ್ಯಾಣ.
ಏ ಹಲ್ಸಂಗಿ ರಾಜ ತಿಳ್ಕೊಂಡ ಎದನ, ಜಬ್ಗೊಂಡ ಗೌಡಗ ಮಾಡಿ ಬಂದನ. ಶರಿ ಮನ್ಯಾಗ ಕೂಡಾಕಿ ರಾಜ ಮಾಡಿ ಬಿಟ್ಟು ಹೈರಾಣ. ಏ ಹಲ್ಸಂಗಿ ರಾಜ ತಿಳ್ಕೊಂಡ ಎದನ, ಜಬ್ಗೊಂಡ ಗೌಡಗ ಮಾಡಿ ಬಂದನ. ಶರಿ ಮನ್ಯಾಗ ಕೂಡಾಕಿ ಗೌಡ ಮಾಡಿ ಬಿಟ್ಟು ಮರ್ದ.
ಮರ್ದನ.
ಎದ್ದು ಬಂದು ನಿಂತನ ಮಾದಣ್ಣ, ಎದ್ದು ಬಂದು ನಿಂತನು ಮಾದಣ್ಣ. ಆ, ಆ, ಮಾದೇವನೇನೋ ಮಾಸತ್ತಾಗೆ ಜಗ ಮಾಡಿದ ಕಲ್ಯಾಣ. ಮಾದೇವನೇನೋ ಮಾಸತ್ತಾಗೆ ಜಗ ಮಾಡಿದ ಕಲ್ಯಾಣ.
ಶಿವಯೋಗಿ ಬಂದನು ಸುಂದರ ತೆರೆಗೆಳೆದು ಬಂದನು ಭಗವಾನ.
ಮಾದೇವನೇನೋ ಮಾಸತ್ತಾಗೆ ಜಗ ಮಾಡಿದ
ಕಲ್ಯಾಣ. ಮಾಧವನೇನೋ ಮಾಸದಾಗಿ ಜಗ ಮಾಡಿದ ಕಲ್ಯಾಣ.
ಏ ಆಗಿ ಬಂದು ಸಿದ್ಧ ಸೋಲ್ತನ, ಹುಟ್ಟಿಯಾಗದ 7 ದಿನ. ತೊಟ್ಟಿಲದಾಗ ತೆರದನು ಕಣ್ಣ, ವಾಲಿ ಕೋಮು ಸಲಾಮ. ಏ ಆಗಿ ಬಂದು ಸಿದ್ಧ ಸೋಲ್ತನ, ಹುಟ್ಟಿಯಾಗದ 7 ದಿನ. ತೊಟ್ಟಿಲದಾಗ ತೆರದಾನು ಕಣ್ಣ, ವಾಲಿ ಕೋಮು ಸಲಾಮ. ಜಬ್ಗಣಗೌಡ ನಿರ್ದಸೆ ಅಂದಾನ, ಜಬಗಡಗೌಡ ನಿರ್ದೋಷಿ ಅಂದಾನ. ಏ ಮಾದೇವನೇನೋ ಮಾಸದಾಗೆ ಜಗ ಮಾಡಿದ ಕಲ್ಯಾಣ. ಏ ಮಾದೇವನೇನೋ ಮಾಸದಾಗೆ ಜಗ ಮಾಡಿದ ಕಲ್ಯಾಣ.
ಶಿವಗೆ ಚಿತ್ತ ಬಾರೋ ಸುಲ್ತಾನ.
ದರಿಗೆಳದು ಬಂದೆನೋ ಭಗವಾನ, ಮಾದೇವನೇನು
ಮಾದೇವನೇನೋ ಮಾಸದಾಗೆ ಜಗ ಮಾಡಿದ ಕಲ್ಯಾಣ. ಮಾಧವನೇನೋ ಮಾಸದಾಗೆ ಜಗ ಮಾಡಿದ ಕಲ್ಯಾಣ.
ಏ ದೇಶದೊಳಗ ಇಂಗಳಗೆ ಕೋನ ಅಮೋಘ ಸಿದ್ಧ ಮಾಡಿ ಸ್ಥಾಪನ. ಹತ್ತ ಹುಡುಗರು ಜುತ್ತಾಗಿ ಬಂದು ಮಾಡತೇವ್ರಿ ಗಾಯನ. ಏ ದೇಶದೊಳಗ ಇಂಗಳಗೆ ಕೋನ ಸನಗೊಂಡ ಸಿದ್ಧ ಮಾಡಿ ಸ್ಥಾಪನ. ಹತ್ತ ಹುಡುಗರು ಜುತ್ತಾಗಿ ಬಂದು ಮಾಡತೇವ್ರಿ ಗಾಯ.
ಗಾಯನ.
ಕೆಂಚಳ ಮಾಸ್ತರ ಬರೆದರು ಈ ಕವನ. ಕೆಂಚಳ ಮಾಸ್ತರ ಬರೆದರು ಈ ಕವನ. ಏ ಹುಡುಗಿ ಎಲ್ಲಿ ಸಿಗತ್ತೆ ನಿನ್ನ ಜೋಡಿ ಮಾತಾಡೋದೈತೆ. ಏ ಮಾದೇವ ನೀನು ಮಾಸತ್ತಾಗಿ ಜಗ ಮಾಡಿದ ಕಲ್ಯಾಣ.
ಮಾಡಿದ ಕಲ್ಯಾಣ.
ಶಿವಯಾಗಿ ಚಿತ್ತ ಬಾರೋ ಸುಲ್ತಾನ. ಹರಿಗಳದ ಬಂದನೋ ಭಗವಾನ.
ಏ ಮಾದೇವ ನೀನು ಮಾಸತ್ತಾಗಿ ಜಗ ಮಾಡಿದ
ಮಾಸದಾಗೆ ಜಗ ಮಾಡಿದ ಕಲ್ಯಾಣ. ಮಾದೇವನೇನೋ ಮಾಸದಾಗೆ ಮಾಡಿದ ಕಲ್ಯಾಣ.
ಜಗ
ಹಡದಂತ ತಾಯಿಯ ಮಹಿಮೆ ಅದು ಎಷ್ಟು ಹೇಳಿದರು ಕಡಿಮೆ. ಹಡದಂತ ತಂದೆಯ ಮಹಿಮೆ.
ಏ ಹೌದ. ಹೌದಾ ಹುಲಿ, ಹೌದಾ? ಹೌದಾ ಹುಲಿ, ಹೌದ್ ಹೌದು. ಕರಿ ಬಸಪ್ಪ, ನಿನಕಿಂತ ಹೆಚ್ಚಾದ ಹುಲಿ ಹೆಚ್ಚಾಗ್ಯಾನ. ಹೇ ಹೇ. ನೀ ಏನು ಮಾಡಿದ್ರು ಆ ಹುಲಿ ಒಳಗಾಗಂಗಿಲ್ಲ.
ಹಳ್ಳಿ ಸಡ್ಡು ಹೊಡೆದ ಲಗ ಹೊಡೆದದಕ್ಕ ಮೊಮ್ಮಗನ ನೋಡಿ ಎಟ್ ಹಾಕ್ಯಾರ ಅಯ್ಯಾರಿ. 1 ರೂಪಾಯಿ ಹಾಕ್ಯಾರ ನಿನಗ? ಆ ಇಲ್ಲಿ ನೋಡು ಚೀಟಿ. ಆ ಯಾವ ನಮ್ಮ ಪ್ರೀತಿಯ ಚಂದ್ರಶೇಖರನ್ನ ಗಿರ್ಗಾವಿ ಅವರು ಭಾಳ ಬಿರುಸು ಬಡ್ದಾರ, ಅದನ್ನ ಹೇಳಲ್ಲ ನಾನು. ಆ ಚಂದ್ರಶೇಖರನ್ನ ಗಿರ್ಗಾವಿ ಇವರಾದ್ರೂ ಕೂಡ ನಮ್ಮ ಅಲ್ಪಿಸ್ಕೊಂಡು ಏನೋ ನಮ್ಮ ಊರ್ ತಕ್ಕ ನಮ್ಮ ಮಕ್ಕಳು ಬಂದಾರ ತಿಳ್ಕೊಂಡು ಆಶೀರ್ವಾದ ರೂಪಾಯಿಗೆ 101 ರೂಪಾಯಿ ಕಲಾಕಾಣಿಕೆ ಕೊಟ್ಟಿರ್ತಾರೆ. ಅವ್ರಿಗಾದ್ರೂ ರೇವಣ ಸಿದ್ಧ, ಬೀರ್ ದೇವರ, ಮಾಳಿಂಗರಾಯ, ಅಮೋಘ ಸಿದ್ಧ, ಸೋಮಲಿಂಗ ಮಾಡುವಂಥ ಕಾರ್ಯದಲ್ಲಿ ಒಂದು ಕೈಲಿ ಬೆಳ್ಳಿ, ಒಂದು ಕೈಲಿ ಬಂಗಾರ ಕೊಟ್ಟು ಕಾಪಾಡಲ ತಿಳ್ಕೊ. ನನಗೆ ತೇಕ್ ಭಾಳ ಐತಮ್ಮ, ಮಾತಾಡ್ಲಕ್ ಬರೋತು.